ಯಶಸ್ಸು ಹೆಂಗೆ ಗೊತ್ತಾ ನಿಮಗೆ? ಗುರಿ ಸಾಧನೆ ಅವೆಲ್ಲ ಹೇಳ್ತಾ ಎಲ್ಲ ಸುಳ್ಳು. ಈ ಕ್ಷಣ ಬದುಕು. ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಮಾತಾಡಬೇಕು ಅಷ್ಟೇ ಇರೋದು ನಿಮಗೆ. ಅವಾಗ ಏನು ಕೇಳಿದ್ರೆ ನೀವು ಮಾಡಿ ಕೆಲಸಗಳೆಲ್ಲ ಸಕ್ಸಸ್ ಆಗ್ತವೆ. ಪ್ಲ್ಯಾನೇ ಇಲ್ಲ ನಂದು, ನನ್ನ ಜೀವನದಲ್ಲಿ ಪ್ಲ್ಯಾನೇ ಇಲ್ಲ ನನಗೆ. ಪ್ಲ್ಯಾನಿಂಗ್ ಇಟ್ಕೊಂಡ್ರೆ ಏನು ಕೇಳಿದ್ರೆ ಇಲ್ಲಿ ತಲೆ ಒಳಗೆ ಹುಳ ಬಿಟ್ಕೊಂತೀವಿ. ಅಡಿಕೆ ಕಾಯಿ ಏನು ಕೇಳಿದ್ರೆ ಅಡಿಕೆ ಕೊನೆ ತೆಗಿಬೇಕು, ಈ ವರ್ಷ ಇಷ್ಟು ತೆಗಿತೀನಿ ಅಂದರೆ ತಕ್ಕನ ಸಾಲ ಮಾಡ್ತೀನಿ. ಆ ಸಾಲದವನು ಬಂದು ಎಳಿತಾನೆ, ಇಲ್ಲಿ ಅಡಿಕೆ ಕಾಯಿ ಏನೂ ಬರೋಲ್ಲ. ತಿರ್ಗಾ ಹುಚ್ಚಿಡಿತು ಮತ್ತು ನನಗೆ ಇದು ಕೊರಗ್ತೀನಿ ನಾನು, ಹೆಂಡ್ರ ಮಕ್ಳಿಗೆ ಬೈತೀನಿ, ಸಾಲ ತೀರ್ಸೋಕೆ ಒದ್ದಾಡ್ತೀನಿ, ಮತ್ತೊಂದೇನೋ ಮಾಡೋಕೆ ಹೋಗ್ತೀನಿ. ನನಗೆ ಏನಕ್ಕೆ ಬೇಕದು? ಅವೆಲ್ಲ ಪ್ಲ್ಯಾನಿಂಗ್ ಸುಳ್ಳು. ನೀವು ಮುಂದಿನ ಪ್ಲ್ಯಾನಿಂಗ್ ಎಷ್ಟು ಹೋಗ್ತೀವಿ ಗೊತ್ತಿಲ್ಲದಿದ್ದನ್ನು ಯಾವಾಗೇನೋ ನೀವೇನೋ ನೋಡೋಕೆ ಹೋಗ್ತೀರೋ ಅದಷ್ಟು ನಿಮ್ಮ ಮೂರ್ಖತನನೇ.
ಭಟ್ರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಏನು ಮಾಡ್ತೀರಾ ನೀವು?
ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದವನೇನೋ ಎಂಥದ್ರಿ ನಾನು ಏನು ಕೇಳಿದ್ರೆ ನಿಮ್ಗೆ ನಾಲ್ಕು ಗಂಟೆಗೆ ಯಾಕೆ ಹೇಳ್ತೀನಿ ರಾತ್ರಿ ಮಲಗ್ತೀನಿ ಅಂತ ಹೇಳ್ತೀನಿ ನಿಮಗೆ. ಉದಾಹರಣೆಗೆ ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ನಮಗೆ ರಾತ್ರಿ ಕಣ್ಣು ಕುರುಡು ಮಾಡಿದೆ. ಕಣ್ಣು ಯಾಕೆ ಕುರುಡು ಮಾಡಿದೆ ಅಂತೇಳಿ ನಮ್ಮ ಯೋಚನೆಗಳು ಇದೆಯಲ್ಲ, ಟರ್ರ್ ಅಂತ ಓಡ್ತಾ ಇರ್ತಾವೆ ಇವ್ರೆ. ನಮಗೆ ರಾತ್ರಿ ನಾವೇನೋ ಯೋಚನೆ ಮಾಡ್ತಾಯಿದ್ರೆ ಹುಚ್ಚಿಡಿತಿಲ್ಲಿ. ಅದಕ್ಕೆ ನಿದ್ದೆ ಬಿಟ್ಟವನಿಗೆ, ನಿದ್ದೆ ಬರ್ದಿದ್ದವನಿಗೆ ರಾತ್ರಿ ಹುಚ್ಚು ಹಿಡಿಯೋದು. ಅದಕ್ಕೆ ನಿದ್ದೆ ಬರ್ಸೋದು ಒಂದೇ ಮೆಡಿಷನ್, ಮಾನಸಿಕತೆಗೆ ಮತ್ತಿನ್ನೇನು ಮೆಡಿಷನ್ ಇಲ್ಲ ಅದಕ್ಕೆ. ಆ ರೀತಿ ಏನಾಗುತ್ತೆ ಅಂತ ಹೇಳಿದರೆ ನೀವು ಅದಕ್ಕೋಸ್ಕರ ನಿಮಗೇನೋ ಏನೋ ಕೇಳಿದ್ರೆ ಯೋಚನೆಗಳು ನಿಲ್ಲಿಸಲಿ ಅಂತೇಳಿ ಏನು ಮಾಡಿದೆ ಅಂತ ಹೇಳಿದರೆ ರಾತ್ರಿ ಕಣ್ಣನ್ನು ಕುರುಡನ್ ಮಾಡಿದೆ. ಒಂದಕ್ಕೊಂದಕ್ಕೆ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ರಿ. ಗೇಟಲ್ಲಿ ನಮಗೇನೋ ಹೆಂಗೆ ಮೆಟಲ್ ಚೆಕ್ ಇರ್ತಾವೋ ಅದೇ ಥರ ಇದೆಲ್ಲ ಆ ವ್ಯವಸ್ಥೆಗಳನ್ನು ಅಷ್ಟಕ್ಕೆ ಇಟ್ಟರೆ ಅವ್ನು ಹಾಗೆ ಬದುಕಬೇಕು. ನಿಮ್ಮ ಅವಾಗೇನು ಅಂತೇಳಿ ರಾತ್ರಿ ಆದ್ಕೊಳ್ಳೆ ನೀವು ದೀಪ ಏನು ವ್ಯವಸ್ಥೆ ಇಲ್ಲದೆ ಒಂದು ಎರಡು ಗಂಟೆಗೆ ತುಕ್ಕಡಿಸಿ ಬಿದ್ದು ಬಿದ್ದೋಗ್ಬಿಡ್ತೀರ, ಮಲಗ್ತೀರ. ಬೆಳಗಿನ ಜಾವ ಬೇಡ ಅಂದರೆ ಎಚ್ಚರ ಆಗುತ್ತೆ ನಿಮಗೆ. ಬೆಳಗಿನ ಜಾವ ಬರೋಷ್ಟೊತ್ತಿಗೆ ಹಿಂದಿನ ಪೂರ್ತಿ ಇದು ಫ್ರೆಶ್ ಆಗಿರುತ್ತೆ. ನಿಮ್ಮ ಯೋಚನೆಗಳು ಇವಷ್ಟು ನಿಮ್ಮ ಬೇಡದ ಚಿಂತನೆಗಳು ಅದಷ್ಟು ಸತ್ತೋಗಿರುತ್ತೆ, ಡಿಲೀಟ್ ಆಗಿರುತ್ತೆ, ಅದು ಕಾಡೋದಿಲ್ಲ ಅದು.
ಸೊ ಏನು ಮಾಡ್ತೀರಾ ನೀವು ನಾಲ್ಕು ಗಂಟೆಗೆ?
ನಾನು ನಾಲ್ಕು ಗಂಟೆಗೆ ಏನು ಎದ್ದವನು ಏನು ಮಾಡ್ತೀನಿ ಅಂದರೆ ಪ್ರಾಣಾಯಾಮ ಮಾಡ್ತೀನಿ, ವಾಕ್ ಮಾಡ್ತೀನಿ, ಸ್ವಲ್ಪ ತಿರ್ಗಾಟಗಳು. ಸುಮ್ಮನೆ ನಾನೇ ಅಂತ ವಾಕ್ ಅಂತೇಳಿ ನನಗೆ ಅದಾಗಬೇಕು ಇದಾಗಬೇಕು ಹಾಗೆಲ್ಲ ನಾರ್ಮಲಾಗಿ ತಿರ್ಗಾಡ್ತೀನಿ ನಾನು. ಬೆಳಗ್ಗೆನ ಸುಖನ ಅನುಭವಿಸ್ತೀನಿ, ಸೂರ್ಯೋದಯನ ಅದೊಂಥರ ಮಜಾ ಅದು. ಬೆಳಗ್ಗೆ ನಿಮಗೆ ಕತ್ತಲೆಯಿಂದ ಹೊರಗಡೆಗೆ ಬರ್ತೀವಲ್ಲ ಬೆಳಕಿಗೆ, ಅದೊಂಥರ ಮಜಾ ಅದು. ಆಮೇಲೆ ಸ್ವಲ್ಪ ನಾನು ಪೂಜೆ ಇವೆಲ್ಲ ನಂದು ಇಟ್ಕೊಂಡಿದ್ದೀನಿ, ನಂದೇ ವೈಯಕ್ತಿಕ. ನನಗೆ ಅದಕ್ಕೇನು ಬುಕ್ಸ್ ಓದಿ ಆ ಥರ ಶಾಸ್ತ್ರಗಳು ಅವು ಇವು ಯಾವುದಿಲ್ಲ. ನನ್ನ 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 ಪೂಜೆನೇ ಡಿಫ್ರೆಂಟಾಗಿ ಮಾಡೋದು ನಾನು. ನನಗಿಷ್ಟ ಬರೋ ಥರದಲ್ಲಿ ನಾನು ನನ್ನ ಇಷ್ಟ ಸತ್ಯವಾದ ಮಂತ್ರಗಳನ್ನು ಹೇಳ್ಕೊಂಡು ನಾನು ಮಾಡೋನು. ನಂಗೆ ಅದರಲ್ಲೆಲ್ಲ ಏನು ಬೇರೆ ಕಾಪಿ ಮಾಡಬೇಕು ಇದೇ ಥರ ಹೋಗ್ಬೇಕು ಅಂತ ಯಾವುದೂ ಇಲ್ಲ. ಆ ಎಂಟು ಗಂಟೆವರೆಗೇನೋ ಇಟ್ಕೊತೀನಿ. ಎಂಟು ಗಂಟೆಯಿಂದ ಎಂಟೂವರೆವರೆಗೆ ಹಿಂದಿನ ದಿವ್ಸ ನ್ಯೂಸ್ಗಳು ನೋಡ್ತೀನಿ. ಯಾಕೆಂತೇಳಿ ನಾನು ಎಂಟು ಗಂಟೆಗೆ ಮಲಗೋದ್ರಿಂದ ನನಗೆ ಮೊನ್ನೆ ಅವತ್ತಿನ ನ್ಯೂಸ್ ನೋಡೋಕ್ಕಾಗಲ್ಲ. ಒಂದು ಅರ್ಧ ಗಂಟೆ ಸಾಮಾಜಿಕ ನಾನು ಪ್ರಪಂಚದಲ್ಲಿ ಇದ್ರ ಮೇಲೆ ಇದ್ದಾನಲ್ಲ, ಅದನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ನೋಡ್ತೀನಿ. ಆಮೇಲೆ ನನಗೆ ಗೊತ್ತಿಲ್ಲ. ಆಮೇಲೆ ಎಂಟು ಗಂಟೆವರೆಗೆ ಮತ್ತೆ ಮಾರನೇ ದಿವಸದ ಎಂಟು ಗಂಟೆ ನನಗೆ ಗೊತ್ತಿಲ್ಲ ರೀ ಅದು. ನೀವು ಬಂದರೆ ಮಾತಾಡ್ತೀನಿ, ಕೆಲಸ ಇದ್ದರೆ ಹೋಗ್ತೀನಿ, ಕುತ್ಕೊಂಡ್ರೆ ಕುತ್ಕೊಂತೀನಿ. ನನ್ನ ಇಚ್ಛೆ ಅಂತಲೇ ನಾನೆಲ್ಲ ನಡೆಯೋದ್ರೆ ಹಿಂಗಿರ್ಬೇಕಿತ್ತಂದ್ರಿ.
ಪ್ಲ್ಯಾನ್ ಇಲ್ಲ.
ಹಾಂ, ಪ್ಲ್ಯಾನೇ ಇಲ್ಲ ನಂದು, ನನ್ನ ಜೀವನದಲ್ಲಿ ಪ್ಲ್ಯಾನೇ ಇಲ್ಲ ನನಗೆ. ನನಗೆ ಗೊತ್ತೇ ಇಲ್ಲ ಅದು. ನನಗೆ ನನಗೊಂದು ಕ್ಷಣನೂ ಗೊತ್ತಿಲ್ಲ, ಮುಂದಿನ ನನಗೆ ಯಾವುದೂ ಗೊತ್ತಿಲ್ಲ. ಸುಮ್ಮನೆ ಇವರೆಲ್ಲ ಸುಳ್ಳು ಹೇಳೋದ್ರಿ, ಮುಂದಿನ ಗೊತ್ತಿದೆ ಅಂತ ಹೇಳೋರು ಇದ್ದರು ಸುಳ್ಳು, ನಂಗಿಲ್ಲ ಅಂತೇಳಿ ಆ ವಿದ್ಯೆ ಒಂಚೂರು ಕಲ್ಸ್ಕೊಳ್ಳಿ, ನಾನು ಒಂಥರ ಅದ್ರ ಮಜಾ ತಗೋತೀನಿ, ಮುಂದಿನ ಗೊತ್ತಾಗದ ಗೊತ್ತಾಗಲ್ರಿ ಅದು. ನಾನು ಅದ್ರ ಬಗ್ಗೆ ಭಾಳ ಟ್ರೈ ಮಾಡಿದೆ. ಅದಕ್ಕಾಗಿ ಏನು ಕೇಳಿದ್ರೆ ನಮ್ಗೆ ಅನ್ಭವಿಸೋಕ್ಕಿರೋದು ಏನು ಕೇಳಿದ್ರೆ ಇಲ್ಲಿ ಕ್ಷಣ ಮತ್ತು ಆ ಕ್ಷಣದಲ್ಲಿ ನೀವು ಬದುಕಿದಾಗ ಏನು ಕೇಳಿ ನೀವು ಮಾಡಿದ ಕೆಲಸಗಳು ಅಷ್ಟು ಯಶಸ್ಸು ಹೊಂದುತ್ತೆ ನಿಮಗೆ. ತಲೆ ಭಾರ ಇಳಿಯುತ್ತೆ. ನಾವು ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಹಿಂದೆ ಇಟ್ಕೊಂಡಿದ್ದೀವಿ, ಇಲ್ಲಿ ಭಾರ ಹೊರ್ತಾ ಇದ್ದೀವಿ, ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಮುಂದಿಂದ ಹೊರ್ತಾ ಇದ್ದೀವಿ, ಪ್ರೆಸೆಂಟ್ ಬದುಕು ಕಳ್ಕೊಂಡಿದ್ದೀವಿ.
ಅಲ್ಲ, ಈಗ ನಿಮ್ಮದು ನಿಮ್ಮದು ತೋಟ ಇದೆ, ನೀವು ಗೊಬ್ಬರ ಹಾಕಬೇಕು, ನರ್ಸರಿ ಇದೆ, ಗಿಡ ಮಾಡಬೇಕು, ಅದೆಲ್ಲ ಪ್ಲ್ಯಾನಿಂಗೇ ಅಲ್ವಾ?
ಹಾಂ, ಪ್ಲ್ಯಾನಿಂಗ್ ಅಂತ ಮಾಡೋಕ್ಕೇ ಏನಾಗುತ್ತೆ? ಏನು ದೊಡ್ಡ ಪ್ಲ್ಯಾನಿಂಗ್ ಇಟ್ಕೊಂತೀರಿ ನೀವು? ನೀವು ಏನು ಆ ದಿವ್ಸದ್ದು ಅಂದಿದ್ರೆ ಸಾಕ್ರಿ, ಆ ಕ್ಷಣದಿದ್ರೆ ಸಾಕ್ರಿ. ಮುಂದೆ ಕೊನೆ ತೆಗಿಸ್ಬೇಕಪ್ಪ, ಕೊಳೆ ಬಂದು ಪೂರ್ತಿ ಉದುರಿ ಹೋಗ್ಬಿಡ್ತಪ್ಪ, ಅಡಿಕೆ ಕಾಯ ಉದುರಿ ಹೋಗ್ಬಿಡ್ತು, ಚಂಡೆ ರೋಗ ಬಂದ್ಬಿಡ್ತಪ್ಪ, ಏನು ಕೊನೆ ತೆಗಿತೀರಿ ಮಣ್ಣು ನೀವು? ಕೊನೆ ತೆಗಿಯೋಕ್ಕಾಗಲ್ಲ, ಸುಳ್ಳದು ನೀವು. ಅದು ಹೆಂಗೆ ತೆಗಿತೀರಿ ನೀವು? ತೆಗೆದು ತೋರಿಸ್ರಿ ನೋಡೋಣ. ಪ್ಲಾನಿಂಗ್ ಇಟ್ಕೊಂಡ್ರೆ ಏನು ಕೇಳಿದ್ರೆ ಇಲ್ಲಿ ತಲೆ ಒಳಗೆ ಹುಳ ಬಿಟ್ಕೊಂತೀವಿ. ಅಡಿಕೆ ಕಾಯಿ ಏನು ಕೇಳಿದ್ರೆ ಅಡಿಕೆ ಕೊನೆ ತೆಗಿಬೇಕು, ಈ ವರ್ಷ ಇಷ್ಟು ತೆಗಿತೀನಿ ಅಂದರೆ ತಕ್ಕನ ಸಾಲ ಮಾಡ್ತೀನಿ. ಆ ಸಾಲದವನು ಬಂದು ಎಳಿತಾನೆ, ಇಲ್ಲಿ ಅಡಿಕೆ ಕಾಯಿ ಏನೂ ಬರಲ್ಲ, ತಿರ್ಗಾ ಹುಚ್ಚಿಡಿತು ಮತ್ತು ನನಗೆ ಇದು ಕೊರಗ್ತೀನಿ ನಾನು, ಹೆಂಡ್ರ ಮಕ್ಳಿಗೆ ಬೈತೀನಿ, ಸಾಲ ತೀರ್ಸಕ್ಕೆ ಒದ್ದಾಡ್ತೀನಿ, ಮತ್ತೊಂದೇನೋ ಮಾಡೋಕೆ ಹೋಗ್ತೀನಿ, ನನಗೆ ಏನಕ್ಕೆ ಬೇಕದು? ಅವೆಲ್ಲ ಪ್ಲ್ಯಾನಿಂಗ್ ಸುಳ್ಳು. ನೀವು ಮುಂದಿನ ಪ್ಲ್ಯಾನಿಂಗ್ ಎಷ್ಟು ಹೋಗ್ತೀವಿ ಗೊತ್ತಿಲ್ಲದಿದ್ದನ್ನು ಯಾವಾಗೇನೋ ನೀವೇನೋ ನೋಡೋಕೆ ಹೋಗ್ತೀರೋ ಅದಷ್ಟು ನಿಮ್ಮ ಮೂರ್ಖತನನೇ. ನನಗೆ ಗೊತ್ತಿಲ್ಲ. ನನಗೆ ನೋಡ್ರಿ, ಮುನ್ನ ವರ್ಷ ಅಡ್ಕೆ ಅಷ್ಟು ಅಡಿಕೆ ತೋಟ ನಾಶ ಆಗೋದ್ರು ನನಗೆ ಯಾವುದೇ ಚಿಂತೆ ಇಲ್ಲ. ನನಗಿರೋದಕ್ಕಿಂತ ಇನ್ನೂ ಒಂದು ಲಕ್ಷ ರೂಪಾಯಿ ಅಡಿಕೆ ಕ್ವಿಂಟಾಲಿಗಾಗಿ ಭಾಳ ದೊಡ್ಡ ದುಡ್ಡು ಬಂದರೂ ನನಗೆ ಯಾವುದೇ ಸುಖನೂ ಇಲ್ಲ, ಯಾವುದೇ ಆಸೆನೂ ಇಲ್ಲ, ಯಾವುದೇ ಅದ್ರ ಬಗ್ಗೆ ಪ್ರೀತಿನೂ ಇಲ್ಲ, ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ. ಅಷ್ಟೇ ಬದುಕು. ನನಗೆ ಯಾಕೆ ಬೇಕು ಮುಂದಿಂದು? ನಾನು ಅದು ಯಾವುದನ್ನು ಚಿಂತೆ ಮಾಡಲ್ಲ. ಈ ಕ್ಷಣ ಬದುಕು. ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಮಾತಾಡಬೇಕು, ಅದೇ ಸ್ವಾದಿಷ್ಟತೆ, ಅದೇ ನಿಮ್ಮ ಬದುಕು. ಹೆಂಗಿರುತ್ತೆ ಗೊತ್ತಾ ನಿಮಗೆ? ಭಾಳ ಜನ ನೋಡಿದ್ದೀನಿ, ಈಗೇನೋ ನಿಮ್ಮ ಹತ್ರ ಮಾತಾಡ್ತಾ ಕೂತ್ಕೊಂಡಿರ್ತಾನೆ, ಏನೋ ಗಾನವಾದ ವಿಚಾರ ಚರ್ಚೆ ಮಾಡ್ತಾಯಿದ್ದು. ನಾನು ನೋಡಿ ಮೊಬೈಲ್ ತರಲ್ಲ, ನಾನು ಇಟ್ಟಿದ್ದೀನಿ, ನನಗೆ ಗೊತ್ತಿಲ್ಲ ಯಾವನು ಫೋನ್ ಮಾಡಿದ್ರೆ ಮಾಡ್ಕೊಳ್ಳಲ್ರಿ, ಅವ್ರ ಅವಶ್ಯಕತೆ ಮತ್ತೆ ಮಾತಾಡೋಕ್ಕೆ ಅವಕಾಶ ಇದೆ. ನಿಮ್ಮ ಹತ್ರ ಮಾತಾಡಿದ್ರೆ ಮಾತಾಡ್ತಾ ಇರಬೇಕು, ಇಲ್ಲ ಅಂತೇಳಿ ನಾನು ಭಾಳ ಜನ ನೋಡಿದ್ದೀನಿ ಮಾತಾಡ್ತಾ ಇರೋದು, ಫೋನ್ ತಗೊಂಡ್ರೆ ಹಿಂಗೆ ಓಡೋ ಹಲೋ ಅಂತೇಳಿ ಅಲ್ಲೇನೋ ಮಾತಾಡ್ದವು. ಅವ್ನು ಮಾತಾಡ್ತಾ ಕೂತವನಿಗೆ ಅನ್ಸುತ್ತೆ, ದರಿದ್ರ ನನ್ನ ಮಗ ಮಾರ ಮೂರು ಸರಿ ಎದ್ದು ಓಡಿ ಹೋಗ್ತಾನೆ ಮಾರ, ಇವನ ಹತ್ರ ಎತ್ತ ಮಾತಾಡೋದು, ನಿಮ್ಮದು ಆಸಕ್ತಿ ಸತ್ತೋಗುತ್ತೆ. ನನಗೂ ಮತ್ತಿಲ್ಲಿ ಬಂದ್ಕೊಳ್ಳೆ ಕೇಳಿದ್ರೆ ಅವನೇನೋ ಹುಡುಕ್ಬಿಟ್ಟಿರ್ತಾನೆ, ವ್ಯವಹಾರನ ಸುಡ್ಗಾಡ ಎಂಥದ ಒಂದು ಹೇಳಿರ್ತಾನೆ. ಅವ್ನು ಹೇಳಿ ತಗೊಂಡು ಇಲ್ಲಿ ಬಂದ್ಕೊಳ್ಳೆ ಮತ್ತೆ ನಾನು ಬಂದ ಕೇಳಿ, ಅಲ್ಲ ಈಗ ಎಲ್ಲಿ ಬಿಟ್ಟೆ ಹೇಳ್ರಿ ನಿಮಗೆ, ನಾನು ಎಲ್ಲಿ ಬಿಟ್ಟಿದ್ದೀನಿ ಹೇಳ್ರಿ ಇದನ್ನು ಅಂತೇಳಿ ಮತ್ತೆ ಶುರು ಮಾಡಬೇಕು. ಅದು ಶುರು ಮಾಡೋಕ್ಕೆ ಇದನ್ನು ಪೂರ್ತಿ ಹೇಳೋಣ ಅಂದರೆ ಅದರಲ್ಲಿ ಇಲ್ಲಿ ಬಂದು ಅಲ್ಲಿಗೆ ಆ ತಂದು ಅರ್ಧ ತಿಂದಿರುತ್ತೆ ನನ್ನ ಆಸಕ್ತಿನ. ಅವೆಲ್ಲ ಅಲ್ಲ ರೀ, ಈ ಕ್ಷಣ ಬದುಕಷ್ಟೇ. ನೀವು ಮುಂದಿನ ನನ್ನ ಯಶಸ್ಸು ಹೆಂಗೆ ಗೊತ್ತಾ ನಿಮಗೆ? ಗುರಿ ಸಾಧನೆ ಅವೆಲ್ಲ ಹೇಳ್ತಾ ಎಲ್ಲ ಸುಳ್ಳು. ಈಗೇನೋ ಯಾವುದೋ ಪ್ರಧಾನಿ ಆಗೋನೋ ಯಾವ ರಾಜ ಆದವನೋ ಅವನ್ನೆಲ್ಲನೂ ಹುಟ್ಟಿದಾಗೇನೋ ನಾನು ರಾಜ ಆಗ್ತೀನಿ ಅಂತೇಳಿ ರಾಜ ಆದವನು ಯಾರೂ ಇಲ್ಲ. ರಾಜ ಭಿಕ್ಷುಕ ಆದವನು ಅವನೇನು ನಾನೆಲ್ಲ ಕಳ್ಕೊಂಡು ಭಿಕ್ಷುಕ ಆಗ್ತೀನಿ ಅಂದವನು ಯಾವನೂ ಇಲ್ಲ. ರಾಜ ಭಿಕ್ಷುಕ ಆಗಕ್ಕೆ ಇಷ್ಟಪಡಲ್ಲ ಅವನು, ಪಡ್ತಾನ? ರಾಜ ಆಗಕ್ಕೆ ಇಷ್ಟಪಡ್ಬೋದು, ಭಿಕ್ಷುಕ ಆಗಕ್ಕೆ ಇಷ್ಟಪಡ್ತಾನ? ರಾಜ ಹೋಗ್ಬಿಟ್ಟೆಲ್ಲ ಚರ್ಮನೆಲ್ಲ ಅರ್ಧದಲ್ಲಿ ತಲೆ ಕಟ್ಸ್ಕೊಳಕ್ಕೆ ಇಷ್ಟಪಡ್ತಾನಂದ್ರೆ ಆದರೂ ಆಗಿದೆ ಅದೆಲ್ಲ, ನಮ್ಗೆ ನಿರೀಕ್ಷೆ ಇಲ್ಲ. ಈ ಕ್ಷಣ ನೋಡ್ರಿ, ನಾವು ಬದುಕನ್ನು ಕಟ್ಟಬೇಕು ಅಷ್ಟೇ ಇರೋದು ನಿಮಗೆ. ಅವಾಗ ಏನು ಕೇಳಿದ್ರೆ ನೀವು ಮಾಡಿ ಕೆಲಸಗಳೆಲ್ಲ ಸಕ್ಸಸ್ ಆಗ್ತವೆ. ಈಗ ಈಗೇನು ನಾವು ಏನೇ ಮಾಡಿದ್ರು, ಈಗ ನೋಡ್ರಿ ಕಾರ್ ತಂದರೆ ನಿಲ್ಲಿಸಿದ್ರಿ ನೀವು, ಅದೇನು ಕಾರ್ ಇಳಿಬೇಕಾದ್ರೆ ಬೇಕಾದ್ರೆ ಮೂರು ಸರಿ ಅನ್ಕೊಳ್ರಿ, ನಾನೇನು ವಿಂಡೋ ಕ್ಲೋಸ್ ಮಾಡಿದ್ದೀನೋ ಇನ್ನೊಂದು ಮಾಡಿದ್ದೀನೋ ಏನು ಮಾಡಿದ್ದೀನೋ ನೀವೇನು ನೆನ್ಪಿಟ್ಕೊಳ್ರಿ. ನೀವು ಎಷ್ಟು ಸಾರಿ ಇರುತ್ತೆ. ಮೊನ್ನೆ ಯಾರೋ ಒಬ್ರು ಇಂಜಿನಿಯರ್ ಬಂದರು ನಮ್ಮ ಮನೆಗೆ, ಹೇಳ್ತೀನಿ ಕೇಳ್ರಿ. ಅವ್ರು ಬಂದಾರೇನೋ ಮೋಡ ಇತ್ತು, ಒಳಗಡೆ ಬಂದರು, ಮಾತಾಡ್ತಾ ಇದ್ವಿ. ಕೊನೆಗೇನೋ ಎರಡು ಸರಿ ನಮ್ಮ ಗೇಟ್ ಹತ್ರ ಓಡಿ ಬಂದರು.
ಹಿಂಗೆ ಅನ್ಕಕ್ಕೆ ಏನಂದರು, ಇಲ್ಲ ಸರ್ ಅದು ಗ್ಲಾಸಲ್ಲಿ ಏರ್ಸಿದಿನ ಇಲ್ಲ ಕಾರಿಂದ ನೆನಪೇ ಇಲ್ಲ, ಮಳೆ ಬರ್ತಾ ಇದೆಯಲ್ಲ ಒದ್ದೆಯಾಗ್ಬಿಡುತ್ತೆ ಒಳಗಡೆ ಶೀಟೆಲ್ಲ ನೆನ್ಬಿಡುತ್ತೆ ಅಂದರು. ಆ ನಾನು ಅದನ್ನೇ ಹೇಳಿದೆ, ನೀವು ಒಂದು ರೋಡನ್ನು ಅಪ್ಪಂತ ಮಾಡಲ್ಲ ನೀವು ಅಂತ, ನೀವು ಸುಮ್ಮನೆ ಹೈವೇ ಇಂಜಿನಿಯರ್ ಒಂದು ರೋಡ್ ಅಪ್ ಅಂತ ಮಾಡಲ್ಲ ಅಂತ. ಯಾಕೆ ಅಂತ ಅಂದರೆ ಕೊನೆಗೆ ಹಂಗೆ ಅದೇ ಅಂದೆ, ನೀವು ಕಾರ್ ನಿಲ್ಸದೆ ಎಲ್ಲಿ ಇಟ್ಟು ಬಂದು ನೀವು ಕಾರ್ ನಿಲ್ಸೋರೊಳಗೆ ನೀವು ನಮ್ಮ ತೋಟಕ್ಕೆ ಓಡಿ ಹೋಗಿದ್ದೀರಾ, ಇಲ್ಲ ನಮ್ಮ ಮನೆ ನೋಡ್ತೀರಾ, ಎಲ್ಲ ಇದ್ದೀರಾ. ಈಗ ಎರಡು ಸರಿ ಓಡಿಯಾಗ ಅಲ್ಲಿಗೆ ನೋಡ್ತೀರಾ, ನೀವು ಪ್ರೆಸೆಂಟ್ ಬದುಕೋದೇ ಇಲ್ಲ, ನೀವು ಹೆಂಗೇನೋ ಮಾಡೋಕ್ಕೆ ಸಾಧ್ಯ? ಆ ಕೆಲಸ ಮಾಡ್ಬೇಕಾದ್ರೆ ಅಲ್ಲೇ ಇರ್ರಿ. ಫಸ್ಟಿಗೆ ರೂಢಿ ಆಗಲ್ಲ ಅನ್ನೋ ಒಂದು ಹತ್ತು ವರ್ಷ ಸಾಧನೆ ಇದು. ಆಮೇಲೆ ಏನು ಕೇಳಿ ಮೂರು ಸರಿ ಅಂದ್ಕೊಳ್ರಿ, ಬೀಗ ಹಾಕಿದ್ದೀನಿ ಬೀಗ ಹಾಕಿದ್ದೀನಿ ಬೀಗ ಹಾಕಿದ್ದೀನಿ ಅಂದ್ರಿ ಮನೆಗೆ. ಅವಾಗ ಆಫೀಸಿಗೆ ಹೋದ್ರೆ ಇರುತ್ತೆ. ಬೀಗ ಹಾಕ್ಬೇಕಾದ್ರೆ ಆಫೀಸಲ್ಲಿ ಇರ್ತೀರಾ, ಆಫೀಸಲ್ಲಿ ಇದ್ದಾಗೇನೋ ಮತ್ತೆ ಇನ್ನೊಂದೆಲ್ಲ ಓಡಾಕ್ತೀರಾ ಅಂದರೆ ನೀವು ಯಾವತ್ತೂ ಪೈಲ್ ಸರಿ ಮಾಡೋದಿಲ್ಲ, ರೋಡ್ ನೋಡೋದಿಲ್ಲ, ಏನೂ ಮಾಡಲ್ಲ ಅಂತ. ಅವಾಗ ಏನು ಕೇಳಿ ಚಿಂತೆಗಳು ಜಾಸ್ತಿ ಆಗುತ್ತೆ. ಭಾಳ ಜನ ಹೇಗೆ ಗೊತ್ತಂದರೆ, ನಾನು ಯಾಕೆ ಮಲಗಿ ಒಂದು ಐದು ನಿಮಿಷದಲ್ಲಿ ನಿದ್ದೆ ಮಾಡ್ತೀನಿ ಅಂತ ಹೇಳಿದರೆ, ನಮ್ಮಲ್ಲಿ ಚಿಂತನೆಗಳು ಹೇಗೆ ಗೊತ್ತಾ, ನೀವು ನೀವು ಫುಲ್ ಟೈಮ್ ಯೋಚನೆ ಮಾಡೋದು ಅದನ್ನ ಅಷ್ಟಕ್ಕೆ ಚೌಕಟ್ಟಿಗೆ ಇಡ್ರಿ. ಮಲಗಿದಾಗ ನಾನು ನಿದ್ದೆಗೋಸ್ಕರ ಮಲಗ್ತೀನಿ, ನೀವು ಬಂದು ನೋಡಿರಿ, ನಾನು ಕರೆಕ್ಟಾಗಿ ಐದರಿಂದ ಐದು ನಿಮಿಷದಲ್ಲಿ ನಿದ್ದೆ ಮಾಡ್ತೀನಿ. ನಾನು ಎಲ್ಲದನ್ನು ಕಟ್ಟಿ ಬದಿಗೆ ಬಿಡ್ತೀನಿ, ನಾನು ನಿದ್ದೆಗೋಸ್ಕರನೇ ಮಲಗ್ತೀನಿ. ಭಾಳಷ್ಟು ಜನರು ಚಿಂತನೆ ಹೆಂಗೆ ಗೊತ್ತಾ ನಿಮಗೆ, ನಾನು ಈಗ ಮಲಗ್ತೀನಿ, ನಾನು ಹಗಲೆಲ್ಲ ಕೆಲಸ ಮಾಡಿದ್ದೆ, ಈಗ ಏನಾಯ್ತು ನಾಳೆದು ನಾಡ್ದಿಂದ ಏನೋ ಯೋಚನೆಗಳು, ಸಾಲ ಎಷ್ಟು ಜನಕ್ಕೆ ಕೊಟ್ಟಿದ್ದೆ ಯೋಚನೆ ಮಾಡಿ ಇಟ್ಕೋಬೇಕು, ನೆನ್ಪಿಟ್ಕೋಬೇಕು, ಇನ್ನೊಂದು ನೆನ್ಪಿಟ್ಕೋಬೇಕು, ಇದೆಲ್ಲ ಶುರು ಮಾಡ್ತಾನೆ. ಶುರು ಮಾಡಿ ಏನು ಮಾಡ್ತಾನೆ ಅಂತೇಳಿ ಒಂಬತ್ತು ಗಂಟೆಗೆ ಮಲದವನು ಹತ್ತು ಗಂಟೆ ಆಗುತ್ತೆ, ಹನ್ನೊಂದು ಗಂಟೆ ಆಗುತ್ತೆ. ಇವನಿಗೆ ಏನಾಗುತ್ತೆ ಕೇಳಿದ್ರೆ ನಿದ್ದೆ ಬರೋಲ್ಲ. ಯಾಕೆಂತೇಳಿ ಈ ಚಿಂತನೆ ಮಾಡಿ ನೆನ್ಪಿಟ್ಕೋಬೇಕು ಅಂತಾನಲ್ಲ. ಆಮೇಲೆ ಹಿಂಗೆ ತೆಗೆದು ವಾಚ್ ನೋಡ್ತಾನೆ, ಅಲ್ದ ಮೊಬೈಲ ಹಿಂಗೆ ಅನ್ಕೊಂಡೆ ನೋಡ್ತಾನೆ, ಹನ್ನೊಂದು ಗಂಟೆ ದೇವರೇ ಇನ್ನೂ ನಿದ್ದೆ ಬರಲ್ಲ, ನಾಳೆ ಕೆಲಸಗಳು ಮಾಡೋದು ಹೆಂಗೆ, ನಿದ್ದೆನೇ ಬರ್ತಾ ಇಲ್ಲ ಅಂತ ಅದೇ ಒಂದು ಚಿಂತೆ ಶುರು ಆಗುತ್ತೆ. ಏನು ಹೇಳ್ರಿ, ಚಿಂತನೆ ಚಿಂತೆಗೆ ಎಳೆಯುತ್ತದು. ನಿದ್ದೆ ಬರಲ್ಲ ಅಂತ ಮತ್ತೆ ಹೊಳ್ಳಾಡ್ತಾನೆ, ನಿದ್ದೆ ಬರಲ್ಲ. ಅದನ್ನು ಬದುಕಂದ್ರಿ ಅದು. ಮಲಗ್ತೀರಾ ಅದಕ್ಕೋಸ್ಕರನೇ ಮಲಗ್ರಿ, ಕೆಲಸ ಮಾಡ್ತೀರಾ ಅದಕ್ಕೋಸ್ಕರನೇ ಕೆಲಸ ಮಾಡಿರಿ. ನಾಳೆ ನಾಡ್ದು ಹತ್ತು ತಲೆಮಾರದೆಲ್ಲ ಏನಕ್ಕೆ ಇಟ್ಕೊಂಡು, ಹತ್ತು ತಲೆಮಾರು ಇಟ್ಕೊಂಡೆ ನಾವು ಇಲ್ಲಿ ಬಂದು ನಿಂತಿರೋದೀಗ. ಏನ್ರಿ ಆ ಹತ್ತು ತಲೆಮಾರು ಯೋಚನೆ ಬಂದೇ ನಾವು ಇಲ್ಲಿ ಈ ಸಮಾಜ ತಂದು ಇಟ್ಕೊಂಡಿರೋದು, ಮತ್ತು ಬೇರೆ ಏನಕ್ಕಲ್ಲ. ಎಲ್ಲನೂ ಆ ಕ್ಷಣಕ್ಕೋಸ್ಕರ ಬದುಕಿದ್ರೆ ಏನು ಚಿಂತೆ ಇಲ್ಲ ಇಲ್ಲಿ, ಎಲ್ಲನೂ ಒಳ್ಳೆ ರೀತಿ ಬದುಕ್ಬೋದು ಇಲ್ಲಿ. ಹೌದೋ ಸುಳ್ಳ ಯೋಚನೆ ಮಾಡಿರಿ, ಗೊತ್ತಾಗತ್ತೆ ನಿಮ್ಗೆ ಅವಾಗ. ನಾನಂತೂ ಸುಖ ಕಂಡಿದ್ದೀನಿ ಅದರಲ್ಲಿ.